ಮೈಸೂರಿನ ಜಿಲ್ಲೆಯ ವಸತಿ ಶಾಲೆಯಲ್ಲಿ ಅವ್ಯವಸ್ಥೆ, ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಊಟ ತಿಂಡಿ ತ್ಯಜಿಸಿ ಉಪವಾಸ ಕೈಗೊಂಡಿದ್ದ ಮಕ್ಕಳಿಂದ ಶಿಕ್ಷಕರ ವಿರುದ್ಧ ಆಕ್ರೋಶ. ಮೈಸೂರು ಜಿಲ್ಲೆ ನಂಜನಗೂಡಿನ ತಗಡೂರು ಗ್ರಾಮದಲ್ಲಿ ಶಿಕ್ಷಕರ ವಿರುದ್ಧ ಮಕ್ಕಳ ಧರಣಿ. ತಗಡೂರಿನ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ಸಾಲು ಸಾಲು ಸಮಸ್ಯೆಗಳು. ವಿದ್ಯುತ್ ಬೆಳಕಿಲ್ಲದ ವಸತಿ ಶಾಲೆಯಲ್ಲಿ ಸ್ವಚ್ಛತೆ ಕಾಣದೆ ಗಬ್ಬೆದ್ದು ನಾರುತ್ತಿವೆ ಶೌಚಗೃಹಗಳು. ಹಳಸಿದ ಅನ್ನ ನೀಡುತ್ತಿರುವ ಸಿಬ್ಬಂದಿಗಳು, ನಿರ್ವಹಣೆ ಇಲ್ಲದೆ ಹಾಳಾಗಿವೆ ಬಿಸಿ ನೀರಿನ ಸೋಲಾರ್ಗಳು. ವಿದ್ಯಾರ್ಥಿನಿಯರ ಜೊತೆ ಅಸಭ್ಯವಾಗಿ ವರ್ತಿಸುತ್ತಿರುವ ಅತಿಥಿ ಶಿಕ್ಷಕ ಗುರುಸ್ವಾಮಿ ವಜಾ ಮಾಡುವಂತೆ ಆಗ್ರಹ. ಸಿಎಂ ತವರು ಜಿಲ್ಲೆ ಮೈಸೂರಿನ ನಂಜನಗೂಡು ತಾಲೂಕಿನ ತಗಡೂರು ಗ್ರಾಮದ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಮತ್ತು ವಿಜ್ಞಾನ ಪಿಯು ಕಾಲೇಜಿನ ಅವ್ಯವಸ್ಥೆ ವಿರುದ್ಧ ಭಾನುವಾರ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ನಡೆಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಾಲೆಯ ಗೇಟ್ ಮುಂಭಾಗ ಜಮಾವಣೆಗೊಂಡ ವಿದ್ಯಾರ್ಥಿಗಳು ಊಟ ತಿಂಡಿ ಬಿಟ್ಟು ಉಪವಾಸ ಮಾಡುವ ಮೂಲಕ ಶಾಲೆಯ ಅವ್ಯವಸ್ಥೆಗೆ ಕಾರಣಕರ್ತರಾದವರನ್ನ ಸೇವೆಯಿಂದ ವಜಾಗೊಳಿಸುವಂತೆ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವಿದ್ಯಾರ್ಥಿ ಮುಖಂಡರು ಮಾತನಾಡಿ, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ ಮತ್ತು ವಿಜ್ಞಾನ ಪಿಯು ಕಾಲೇಜಿನಲ್ಲಿ ಆರನೇ ತರಗತಿಯಿಂದ ದ್ವಿತೀಯ ಪಿಯುಸಿ ತನಕ ವಿದ್ಯಾಭ್ಯಾಸ ಮಾಡುತ್ತಿದ್ದು, ತರಗತಿಗಳು ಸೇರಿದಂತೆ ವಸತಿ ನಿಲಯದಲ್ಲಿ ಅವ್ಯವಸ್ಥೆ ತಾಂಡವವಾಡುತ್ತಿವೆ. ಇಲಾಖೆಯ ನಿಯಮದಂತೆ ಮೆನು ಪ್ರಕಾರ ಊಟ ತಿಂಡಿ ಆಹಾರ ಪದಾರ್ಥಗಳನ್ನು ನೀಡುತ್ತಿಲ್ಲ ಎಂದು ಆರೋಪಿಸಿದರು. ಹಳಸಿದ ಅನ್ನವನ್ನ ನೀಡುತ್ತಿದ್ದು, ಶಾಲೆಯ ಆವರಣ ಹಾಗೂ ಶೌಚಾಗೃಹಗಳಲ್ಲಿ ಸ್ವಚ್ಛತೆ ಇಲ್ಲದೆ ಗುಂಡಿಗಳು ಬಾಯಿ ತೆರೆದಿದ್ದು, ಶಾಲೆಯ ಆವರಣ ಗಬ್ಬೆದ್ದು ನಾರುತ್ತಿದೆ. ವಿದ್ಯುತ್ ಉಪಕರಣಗಳು ಹಾಳಾಗಿದ್ದು ಭಯದಲ್ಲೇ ತಿರುಗಾಡಬೇಕು. ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಿಲ್ಲ. ಮೂರು ವರ್ಷಗಳ ಹಿಂದೆ ಕೊಟ್ಟಿದ್ದ ಹಾಸಿಗೆ ದಿಂಬುಗಳನ್ನು ಬದಲಾವಣೆ ಮಾಡಿಲ್ಲ. ಸೋಲಾರ್ ಕೆಟ್ಟಿದ್ದು ಬಿಸಿ ನೀರು ಬಾರದೆ ವಾರಕ್ಕೊಮ್ಮೆ ಸ್ನಾನ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ನೊಂದು ದೂರಿದ್ದಾರೆ. ಇನ್ನು ಅತಿಥಿ ಶಿಕ್ಷಕ ಗುರುಸ್ವಾಮಿ ಎಂಬಾತ ವಿದ್ಯಾರ್ಥಿನಿಯರ ಜೊತೆ ಅಸಭ್ಯ ವರ್ತನೆ ತೋರುತ್ತಿದ್ದು, ಜಾತಿ ತಾರತಮ್ಯ ಮಾಡುತ್ತಾರೆ. ವಸತಿ ಶಾಲೆಯ ಅವ್ಯವಸ್ಥೆಗಳಿಗೆ ಕಾರಣರಾದ ಪ್ರಾಂಶುಪಾಲೆ ವಸಂತಕುಮಾರಿ, ನಿಲಯ ಪಾಲಕ ಮಹದೇವಪ್ಪ, ಅತಿಥಿ ಶಿಕ್ಷಕ ಗುರುಸ್ವಾಮಿ ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕು ಎಂದು ವಿದ್ಯಾರ್ಥಿಗಳು ಪಟ್ಟು ಹಿಡಿದಿದ್ದಾರೆ. ಇನ್ನು ಸ್ಥಳಕ್ಕೆ ಕ್ರೈಸ್ಟ್ ಇಲಾಖೆಯ ಜಂಟಿ ನಿರ್ದೇಶಕ ರಂಗೇಗೌಡ, ತಹಶೀಲ್ದಾರ್ ಶಿವಕುಮಾರ್, ವಸತಿ ನಿಲಯಗಳ ಎಇಇ ಲಿಂಗರಾಜು, ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಆಪ್ತ ಸಹಾಯಕ ಸಿಟಿ ಕುಮಾರ್, ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಡಿಯ ರಂಗಸ್ವಾಮಿ ಭೇಟಿ ನೀಡಿ ಪೋಷಕರ ಸಭೆಯನ್ನ ನಡೆಸಿದ್ದಾರೆ. ಇನ್ನು ಸಭೆಗೆ ಬಂದಿದ್ದ ನೂರಾರು ಪೋಷಕರು ಸಮಸ್ಯೆಗಳ ಬಗ್ಗೆ ತಿಳಿಸಿ ವಸತಿ ನಿಲಯದ ಎಲ್ಲಾ ಶಿಕ್ಷಕರನ್ನ ತಕ್ಷಣ ವಜಾಗೊಳಿಸುವಂತೆ ಆಗ್ರಹಿಸಿದ್ದಾರೆ. ಇನ್ನು ಈ ಘಟನೆಯನ್ನ ಕುರಿತು ಜಂಟಿ ನಿರ್ದೇಶಕ ರಂಗೇಗೌಡರವರು ಮಾತನಾಡಿ, ಈಗಾಗಲೇ ವಸತಿ ಶಾಲೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಂದ ದೂರುಗಳು ಬಂದಿದ್ದು, ವಾರದೊಳಗೆ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು. ವಸತಿ ಶಾಲೆಯ ಪ್ರಾಂಶುಪಾಲೆ ವಸಂತಕುಮಾರಿ, ನಿಲಯ ಪಾಲಕ ಮಹದೇವಪ್ಪ ಹಾಗೂ ಅತಿಥಿ ಶಿಕ್ಷಕ ಗುರುಸ್ವಾಮಿಯರವರನ್ನ ಅಮಾನತುಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ.
ಕಾಳುಗಳವ ಸಹ ಎಲ್ಲದ್ರಲ್ಲೂ ಹುಳ ಹುಳಗಳವ. ಅಲ್ಲಿ ಸ್ಟೋರ್ ರೂಮ್ಲಿ ಪೂರಿಗಳು ಕೊಡ್ತಾರ, ಬರೀ ಎಣ್ಣೆ ಜಿಡ್ಡು. ಆಮೇಲೆ ಹಾಸ್ಟ್ಲಿಂದ ಒಂದ್ ಫ್ಯಾನ್ ಓಡಲ್ಲ ಸರ್. ಒಂದ್ ಫ್ಯಾನ್ಲಿ ಸ್ವಿಚ್ಗಳೇ ಇಲ್ಲ ಸರ್. ಒಂದ್ರಲ್ಲಿ ಅಮುಕ್ಬಿಟ್ಟು ಒಂದ್ ಫ್ಯಾನ್ ಬರ್ಸ್ಬಿಡಿ, ಬರೀ ಲೈಟ್ಗಳು ಮಾತ್ರ ಡೈರೆಕ್ಟ್ ಬರ್ಸ್ಬಿಟ್ಟಾರ
ಸರ್. ಆಮೇಲೆ ಸರ್
ಸರ್, ನೀವು ನಮ್ಮ
ಸರ್.
ಇರು
ಹಾಸ್ಟ್ಲಿಗೆ ಬಂದ್ರೆ
ಪಟ್ಟಿ ಹಾಕ್ಸ್ಬಿಟ್ಟಾರ ಸರ್.
ಇರು ಇರು ಇರು
ಹಾಸ್ಟ್ಲಿಂದ ಹಾಸ್ಟ್ಲಿಂದ ಒಂದು ಹಾಸ್ಟ್ಲಿಂದ ನಡೆಯಕ್ಕೆ ಆಗಲ್ಲ ಸರ್. ಫುಲ್ ಡ್ರೈನೇಜು ಇದು ವೇಸ್ಟ್ ಎಲ್ಲ ಲೀಕೇಜು ಸರ್.
ಸರ್ ಮೇಲಿಂದ
ಬಟ್ಟ ಬಿದ್ರ ಬರೀ ಅದ್ರ ಮೇಲೆ ಸರ್ ಬೀಳೋದು. ಹೆಂಗೆ ಎತ್ಕೊಳಕ್ ಹೋಗಕ್ಕೆ ಆಗಲ್ಲ ಸರ್. ಬರೀ ಡ್ರೈನೇಜ್ ವೇಸ್ಟ್ಗಳು ಸರ್.
ಸರ್ ಇವರು ಒಂದು ಬಾತ್ರೂಮ್ ಗುಂಡಿ ತುಂಬ ಬಾತ್ರೂಮ್ ಬಾತ್ರೂಮ್ ನಾಲ್ಕೈದು ನಾಲ್ಕೈದು
ಬಾತ್ರೂಮ್ಗಳು ಬರೀ ಎಲ್ಲ ಸ್ಟೋರ್ ಆಗ್ಬಿಟ್ಟವೆ ಸರ್. ಫುಲ್ ತುಂಬ್ಕೊಂಡು ಸುರಿತವೆ ಸರ್, ಆಚೆ ಬರ್ತವೆ ಸರ್. ಸ್ನಾನಕ್ಕೆ ಸ್ನಾನನೇ ಮಾಡಕ್ಕಾಗಲ್ಲ, ವಾಸನೆ ಸರ್ ಫುಲ್ಲು.
ಸರ್. ಆಮೇಲೆ ಸ್ವಿಚ್ಗಳಿಲ್ಲ ಸರ್. ಆಮೇಲೆ ಡಿ ಪಿ ಆನ್ ಮಾಡಕ್ ಹೋಯ್ತಾರೆ, ಕರೆಂಟ್ ಸಿಕ್ಸ್ ಮೂರು ಜನ ಕರೆಂಟ್ ಹೊಡ್ಸ್ಕೊಂತಿದ್ದಾರೆ ಸರ್. ಆಮೇಲೆ ಫ್ಯಾನ್ಗಳು ಫ್ಯಾನ್ಗಳು ಬರಲ್ಲ ಸರ್. ಫುಲ್ ಹೋಯ್ತು ಅಂದ್ರೆ ಫುಲ್ಲು ನೀರು ಚೊಡಿಸುತ್ತೆ ಸರ್ ಬಾತ್ರೂಮ್ನೆಲ್ಲ ಸರ್. ಆಮೇಲೆ ರಾತ್ರಿ ಹೊತ್ತು ಅಳ್ಸ್ಕೊಂಡ್ ನೀರು ಅನ್ನ ಕೊಡ್ತಾರೆ ಸರ್. ಆಮೇಲೆ ಗುಡ್ಸೆ ಸರ್ ಅಂತಾರೆ sir, full double meaning sir. ಆಮೇಲೆ ಹಂಗೆ ಹಿಂಗೆ ಬರೋದು ಸರ್. ಆಮೇಲೆ ತಣ್ಣ ಮೆತ್ತನ ಹಂಗೆ ಕೆಟ್ಟ ಮಾತ್ಲೆಲ್ಲ ಬರೋದು.
ಕೆಟ್ಟ ಮಾತ್ರಲ್ಲ ಬೈದ್ರು.
ಆಮೇಲೆ ಯಾವ ಮೋದಿ ಬಂದ್ರು ಅಂತ ಪೇನು ಕಿತ್ಕೊಳಕಲ್ಲ ಹಂಗೆ ಸರ್.
ನಾ ಲಂಚ ಕೊಟ್ಟು ಮಾಡಿನಿ ಸರ್ ನಾನು ಅಂತಂದ್ರೆ.
ಲಂಚ ಕೊಟ್ಟು ಇಪ್ಪ ತಿಂಗ್ಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಎಲ್ಲ ಸರ್ ಮಾತಾಡ್ತಿದ್ರು ಸರ್. ಸರ್ ಅದಕ್ಕೆ ನಮ್ಗೆ ವಾರ್ಡನ್ ಸರ್ ಹೇಳ್ತಿದ್ರು ಸರ್. ಸರ್ ಅವತ್ತು ಹುಡುಗಿರ್ದೆಲ್ಲ ಹಿಂಗೆಲ್ಲ ಮುಡ್ತಾರೆ ಸರ್. ಆಮೇಲೆ ಅವ್ರಿಗೆ ಅಮೀರ್ ಅಮೀರ್ ಅಂತಾರೆ ಸರ್. ಆಮೇಲೆ ಸರ್ ಆಮೇಲೆ ಸರ್ ಆಮೇಲೆ ಅಲ್ಲಿ ಸರ್ ನಾವು ನಾಲ್ಕು ಜನ ನಾವು ನಾಲ್ಕು ಜನ ನೈನ್ತರು ಊಟ ಚೆನ್ನಾಗಿಲ್ಲ ಅಂತ ಕೇಳಕ್ ಹೋಗಿಲ್ಲ ಸರ್.
ಒಮ್ಮೆ ಅಂತಾರೆ ಸರ್. ಸರ್, ಆಮೇಲೆ ಸೌಲ ಸೌಲಭ್ಯಗಳು ಸರಿಯಾಗಿಲ್ಲ ಅಂತ
ಆಗ ನೀವು ಏನಾರ ಊಟ ಚೆನ್ನಾಗಿಲ್ಲ ಓರ ಮಾಡಿಸ್ತೀನಿ ಅಂತ ಸರ್ ನನ್ನ
ಎಳ್ಕೊಂಡ್ ಬರ
ಸರ್ ಬಂದ್ರು ಅವ್ರೆ ಸರ್, ಅವರೇ ಬಂದ್ರು
ಟಾರ್ಗೆಟ್
ಬರ್ಸ್ಬಿಟ್ಟಾರ.
ಸರ್.
ಮಾಡ್ಕೊಂತಾರೆ ಸರ್.
ಸರ್, ಅವರೇ ಬಂದ್ರು ಸರ್, ಗುರುಸ್ವಾಮಿ ಸರ್.
ಸರ್ ನಮ್ಮನ್ನ ಟಾರ್ಗೆಟ್ ಮಾಡ್ಕೊ ರೂಮ್ ರೂಮ್ ನಾವು ಲೀಡರ್ ಆಗಿನ ಸರ್ ನಾಲ್ಕು ಜನ. ಅವ್ರಿಗೆ ರೂಮಲ್ಲಿ ಲೈಟ್ ಇರಲ್ಲ ಸರ್. ಲೈಟ್ ಹಾಕಿನ ಅದಕ್ಕೆ ಲೈಟ್ ಹಾಕಿನ ಅದಕ್ಕೆ ಒಬ್ಬನ್ ಕೊಡದ್ರು ಸರ್.
ಬಂದ್ರು ನೋಡಿ ಸರ್, ಗುರುಸ್ವಾಮಿ ಸರ್ ಬಂದ್ರ.
ಸರ್, ಗುರುಸ್ವಾಮಿ ಸರೇ ಬಂದ್ರು ಸರ್.
ಗುರುಸ್ವಾಮಿ ಸರ್ ಬಂದ್ರು.
ಒಬ್ಬನ್ ಕೊಡದ ಸರ್, ಇನ್ನೊಬ್ಬನ್ಗೆ ಸರ್ ತಿರ್ಗಾ ನಾಳೆ
ಬನ್ನಿ ಸರ್, ಈಗ ನೀವೇ ಮಾತಾಡಿ.
ಸರ್, ನೀವೇ ಮಾತಾಡ್ಬೇಕು ಗುರುಸ್ವಾಮಿ ಸರ್ ಹತ್ರ.
ಸರ್ ಸೊಳ್ಳೆ ಪರ್ದ ಕೊಟ್ರು ಸೊಳ್ಳೆ ಪರ್ದ ಕೊಟ್ಟಾಗ ನಂಗೆ ಕೊಡ್ರು ಸರ್. ನೀವು ಏನು ನಮ್ಮ ನಾಲ್ಕು ಜನ ಇದ್ದಾರೆ, ನೀವೇನಾರು ಅರ್ಧ ಇದೈತಾರ ನೀವೇ ಕಟ್ಕೊಡ್ಬೇಕು, ಅದೇ ಕಟ್ಕೊಡ್ಬೇಕು ಅಂತ ಹೇಳು ಸರ್.
ಬನ್ನಿ ಸರ್, ಗುರುಸ್ವಾಮಿ ಸರ್ ಬಂದಾರೆ,
ಯಾರು ಹೇಳಿ ನಮ್ಮ ನಾಲ್ಕು ಜನಕ್ಕೆ ಇದು ಮಾಡ್ಕೊಟ್ರು
ಸರ್, ಗುರುಸ್ವಾಮಿ ಸರ್ ಬಂದ್ರು, ಬನ್ನಿ.
ಮಾತಾಡಿ ನೀವೇ.
ಇಷ್ಟ ಸರ್. ನಮ್ಮ ಮುಂದೆ.